ಪ್ರಿಯ ವೀಕ್ಷಕರೇ ನಮಸ್ಕಾರ. 2024 ಡಿಸೆಂಬರ್ ತಿಂಗಳಲ್ಲಿ ಕುಜನ ವಿಚಿತ್ರ ಗೋಚಾರದ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ದೆ. ಅಗ್ನಿ ಅವಘಡಗಳು ಹೆಚ್ಚಾಗುತ್ತೆ ಅಂತ ಹೇಳಿದ್ದೆ ಮತ್ತು ಒಂದು ಪ್ರತಿಷ್ಠಿತ ಸಂಗೀತ ಕಲಾವಿದರಿಗೆ ಒಳ್ಳೆಯದಲ್ಲ ಅಂತಲೂ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ತಬಲಾ ಸಾಮ್ರಾಟ್ ಉಸ್ತಾದ್ ಜಾಕೀರ್ ಹುಸೇನ್ ಅವರನ್ನು ನಾವು ಕಳ್ಕೊಂಡ್ವಿ. ಹೀಗಾಗಬಾರ್ದಾಗಿತ್ತು. ಹಾಗೆಯೇ 2025 ಹೊಸ ವರ್ಷದ ಸಂಚಿಕೆಯಲ್ಲಿ, ಅಂದರೆ ಈ ವರ್ಷದ ಮೊದಲನೇ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ನಾನು ಹೇಳಿದ್ದೆ, ಒಂದು ವಿಷ್ಣು ದೇವಾಲಯದ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ ಅಂತ, ಹಾಗೆ ಒಂದು ಅಮ್ಮನವರ ದೇವಸ್ಥಾನದ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ ಅಂತ. ತಾವೆಲ್ಲ ಮಾಧ್ಯಮದಿಂದ ತಿಳ್ಕೊಂಡಿರೋ ಹಾಗೆ ದುರಾದೃಷ್ಟವಶಾತ್ ತಿರುಮಲದಲ್ಲಿ ಸದ್ಯಕ್ಕೆ ಕಾಲು ತುಳಿತದಿಂದ ಎಷ್ಟೋ ಅನಾಹುತಗಳು ನಡೆಯಿತು. ಇದನ್ನು ನಿಮ್ಮ ಇನ್ಫಾರ್ಮೇಷನ್ಗೆ ಸಂಚಿಕೆ ಶುರು ಆದ 10 ನಿಮಿಷದಲ್ಲಿ 10 ಮಿನಿಟ್ಸ್ಗೆ ನೀವು ಅದನ್ನು ಅಲ್ಲಿಂದ ನೋಡಿಕೊಂಡ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಹಾಗೆಯೇ 2024 ಅಕ್ಟೋಬರು ಸೂರ್ಯಗ್ರಹಣದ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೆ, 3-3.5 ತಿಂಗಳ ಅವಧಿಯಲ್ಲಿ ಅಮೇರಿಕಾ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಯಾಕೆಂದರೆ ಮಿಥುನ ಬಂದು ಅಮೇರಿಕನ್ ಸೂಚಿಸುತ್ತೆ. ಅಲ್ಲಿ ಕುಜ ಬಂದಾಗ ಪ್ರಕೃತಿ ಹಾಗೂ ಬೆಂಕಿ ಅವಘಡಗಳು ಆಗುತ್ತೆ ಅಂತ ತಾವೆಲ್ಲ ನೋಡ್ತಾರೆ, ಎಷ್ಟೊಂದು ಅಗ್ನಿ ಅವಘಡಗಳಾಯಿತು ಅಂತ, ಮತ್ತು ವೈಮಾನಿಕ ದುರಂತಗಳು ಆಗುತ್ತೆ ಅಂತ ಹೇಳಿದ್ದೆ. ಅದು ತಾವು ನೋಡಿದ್ದೀರ. ಈ ಸೂರ್ಯಗ್ರಹಣದ ಸಂಚಿಕೆಯಲ್ಲಿ 5 ನಿಮಿಷದಿಂದ ನೀವು ವಿಡಿಯೋನ ವೀಕ್ಷಿಸಿದರೆ ಇದು ನಾನು ಹೇಳಿರೋದು ನಿಮಗೆ ಸಿಗತ್ತೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಕೆಲವು ಕೆಟ್ಟ ಗ್ರಹಸ್ಥಿತಿಗಳಿಂದ ಎಷ್ಟೋ ಕೆಟ್ಟ ಪರಿಣಾಮಗಳು ಉಂಟಾಗುತ್ತೆ ಅಂತ ನಾವು ತಿಳ್ಕೋಬಹುದು. ಹೀಗೆಲ್ಲ ಆಗದೇ ಇದ್ದಿದ್ರೆ ಎಲ್ಲರಿಗೂ ಸಂತೋಷ ಆಗಿರೋದು ಅಂತ ಕಾಣುತ್ತೆ. ಬಟ್ ದುರಾದೃಷ್ಟವಶಾತ್ ಹಾಗಾಗೋಯ್ತು. ಈ ಬಾರಿ ಕುಜ ಕಟಕ ರಾಶಿಯಿಂದ ವಕ್ರವಾಗಿ ವಕ್ರಗತಿಯಲ್ಲಿ ಮತ್ತೆ ಮಿಥುನಕ್ಕೆ ಜನವರಿ 25ನೇ ತಾರೀಕು ಪ್ರವೇಶ ಮಾಡ್ತಾನೆ. ಫೆಬ್ರವರಿ 24ನೇ ತಾರೀಕಿನವರೆಗೂ 4ನೇ ತಾರೀಕು ವಕ್ರತ್ವ ಮುಗಿಯುತ್ತೆ. ಆ ನಂತರ ಎರಡನೇ ಬಾರಿ ಮಾರ್ಚ್ 29ನೇ ತಾರೀಕು ಮತ್ತೆ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಕುಜನ ವಿಚಿತ್ರ ಗೋಚಾರ ಅಷ್ಟು ಶುಭ ಅಲ್ಲ. ಯಾವ 5 ರಾಶಿಗಳ ಮೇಲೆ ಏನು ಪರಿಣಾಮ ಬೀರಬಹುದು ಅಂತ ನೋಡೋಣ. ಹಾಗೇನೆ ಮತ್ತೆ ಇಲ್ಲಿ ನಾನು ಹೇಳಬೇಕಾಗುತ್ತೆ, ಮಿಥುನ ವಾಯುತತ್ವ ರಾಶಿಯಾಗಿರೋದ್ರಿಂದ ಈ ಕುಜನ ಗೋಚರದಿಂದ ಮತ್ತೆ ವಿಮಾನ ಪ್ರಯಾಣದ ಅವಘಡಗಳು ಅಲ್ಲಿ ಇಲ್ಲಿ ಕಾಣಿಸ್ಕೋಬೋದು. ಮತ್ತು ಮಿಥುನ ಬಂದು ಮತ್ತೆ ಅಮೇರಿಕನ್ ಸೂಚಿಸುತ್ತೆ. ಅಮೇರಿಕ ದೇಶಕ್ಕೆ ಏನಾದರೂ ತೊಂದರೆಗಳು ಉಂಟಾಗ್ಬೋದು, ಯುದ್ಧಗಳಾಗ್ಬೋದು, ಈ ರೀತಿ ಮುಂದುವರಿಯುತ್ತೆ. ಇಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಸಂಶೋಧನೆ ಪ್ರಕಾರ ಈ ವರ್ಷ ಅಂದರೆ 2025 ಯುಗಾದಿಯಿಂದ 2026 ಯುಗಾದಿವರೆಗೂ ಅಮೆರಿಕ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಅವರು ಎಲ್ಲದರಲ್ಲೂ ಹೆಚ್ಚಿನ ಜಾಗ್ರತೆ ವಹಿಸಿದರೆ ಬಹಳ ಒಳ್ಳೆಯದು. ದುರಾದೃಷ್ಟವಶಾತ್ ಪ್ರಪಂಚ ಪೂರ್ತಿ ಗಲಾಟೆಗಳು, ಕಳ್ಳತನಗಳು, ಗಲಭೆಗಳು ಇದು ಮುಂದುವರಿಯುತ್ತೆ. ರಾಜಕೀಯದಲ್ಲಿ ವಿಚಿತ್ರ ಬೆಳವಣಿಗೆಗಳು ನಡೆಯುತ್ತೆ. ಜನಸಾಮಾನ್ಯರಿಗೆ ಸಾಕು ಸಾಕು ಹೋಗುತ್ತೆ. ಬುಧನ ಮೇಲೆ ಕುಜನ ಅಷ್ಟಮ ದೃಷ್ಟಿಯಿಂದ ವಿಚಿತ್ರ ಟೆಲಿಕಮ್ಯುನಿಕೇಷನ್ ತೊಂದರೆಗಳು ಜನಸಾಮಾನ್ಯರನ್ನು ಕಾಡ್ಬೋದು. 5 ರಾಶಿಗಳ ಮೇಲೆ ಇದರ ಪರಿಣಾಮ ಹೆಚ್ಚಿರುತ್ತೆ. ಎಲ್ಲವೂ ಕೆಟ್ಟದ್ದು ಅಂತ ಹೇಳಲ್ಲ, ಆದರೆ ಅಶುಭ ಹೆಚ್ಚು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ 5 ರಾಶಿಗಳು ಯಾವ್ಯಾವುದು ಅಂದರೆ ಮಿಥುನ, ಕನ್ಯಾ, ವೃಶ್ಚಿಕ, ಧನುಸ್ ಹಾಗೂ ಮಕರ. ಯಾಕೆಂದರೆ ಕುಜ ಮಿಥುನದಲ್ಲಿದ್ದು ವಕ್ರ ಚತುರ್ಥ ದೃಷ್ಟಿಯಿಂದ ಕನ್ಯಾ ರಾಶಿಯ ಮೇಲೆ ಪ್ರಭಾವ ಬೀರ್ತಾನೆ. ಹಾಗೇನೆ ಕುಜ ವೃಶ್ಚಿಕ ರಾಶ್ಯಾಧಿಪತಿ ಆಗಿ ಅಲ್ಲಿಂದ ಅಷ್ಟಮದಲ್ಲಿರ್ತಾನೆ. ಧನುಸ್ ಮೇಲೆ ನೇರ ದೃಷ್ಟಿ ಆಗ್ತಾನೆ. ಹಾಗೇನೆ ಮಕರ ರಾಶಿಯ ಮೇಲೆ ಅಷ್ಟಮ ದೃಷ್ಟಿ ಆಗ್ತಾನೆ. ಈ ಫಲಗಳು ಮಾರ್ಚ್ 29ನೇ ತಾರೀಕುವರೆಗೂ ಹೆಚ್ಚು ಕಮ್ಮಿ ಇರುತ್ತೆ. ಜಾಸ್ತಿ ಬಂದು ಫೆಬ್ರವರಿ 24ನೇ ತಾರೀಕುವರೆಗೂ ಹೆಚ್ಚಾಗಿರುತ್ತೆ. ಮತ್ತು ಒಂದು ಬಹಳ ಮುಖ್ಯ ವಿಷಯ ಏನಂದರೆ, ಮಾರ್ಚ್ ಅಂತ್ಯದಲ್ಲಿ ಕೆಲವು ಮುಖ್ಯ ಗೋಚಾರಗಳು, ಅತಿ ಮುಖ್ಯ ಗೋಚಾರಗಳು ನಡೆಯುತ್ತೆ. ಆಗ ಎಲ್ಲ ರಾಶಿಗಳ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮಗಳನ್ನು ಬೀರುತ್ತೆ. ಅದರ ದೀರ್ಘ ಸಂಚಿಕೆಯನ್ನು ಎದುರು ನೋಡ್ತಾ ಇರಿ. ಈ ಹಿಂದೆ ನಾನು ಹೇಳಿರೋ ಹೊಸ ವರ್ಷದ ಫಲಗಳು ಕೂಡ ಇರುತ್ತೆ. ಹೊಸ ವರ್ಷದ ಫಲಗಳು 2025 ಮಾರ್ಚ್ವರೆಗೂ ಅಂತ ಹೇಳಿದ್ದೀನಿ. ಹೊಸ ವರ್ಷದ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಮಧ್ಯ ಮಧ್ಯ ಈಗ ನಾನು ಹೇಳೋ ಫಲಗಳು ಕೂಡ ತೋರಿಸ್ಕೊಳ್ಳುತ್ತೆ. ಬೇರೆ ಬೇರೆ ಗ್ರಹಗಳು ಇದು ಪಥಗಳನ್ನ ಬದಲಾವಣೆ ಮಾಡ್ತಾ ಇದ್ದರೆ ಅದರದ್ದು ಫಲಗಳು ಸ್ವಲ್ಪ ಕಾಣಿಸ್ಕೊಳ್ತಾ ಇರುತ್ತೆ. ಈ 5 ರಾಶಿಯವರು ಈ ಕುಜನ ಅಶುಭ ಪರಿಣಾಮಗಳಿಂದ ಅದನ್ನು ಕಡಿಮೆ ಮಾಡ್ಕೋಬೇಕಾದ್ರೆ ಸಂಚಿಕೆಯ ಕಡೆಯ ಭಾಗದಲ್ಲಿ ನಾನು ಹೇಳೋ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿ ರಕ್ಷಣೆ ಸಿಗುತ್ತೆ, ಅಶುಭ ಕಡಿಮೆ ಆಗುತ್ತೆ. ಒಂದು ಅತಿ ಮುಖ್ಯ ವಿಷಯ ಏನಂದರೆ, ನಿಮ್ಮ ನಿಮ್ಮ ಜಾತಕದ ಬಲ ಅಬಲಗಳು, ದಶಾಭುಕ್ತಿಗಳು ಇವೆಲ್ಲ ಪ್ರಮುಖ. ಈಗ ನಾನು ಹೇಳೋ ರಾಶಿ ಫಲಗಳು ಅದರ ಮೇಲೆ ಅವಲಂಬಿತ ಆಗಿರುತ್ತೆ ನಿಮ್ಮ ಗೈಡೆನ್ಸ್ಗಾಗಿ. ಈಗ ಮಿಥುನ್ ರಾಶಿ. ಮಿಥುನ್ ರಾಶಿಗೆ ಕುಜ ಅಶುಭ ಗ್ರಹ ಅಂತ ನಾನು ಯಾವಾಗಲೂ ಪ್ರೋಗ್ರಾಮ್ಸಲ್ಲಿ ಎಲ್ಲ ಹೇಳ್ತಾ ಇರ್ತೀನಿ. ಷಷ್ಟ್ಯಾಧಿಪತಿ ಆಗ್ತಾನೆ. ಹೀಗಾಗಿ ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರು. ಯಾಕಂದರೆ 6ನೇ ಮನೆ ಷಷ್ಠ ಸ್ಥಾನ ಅಂದರೆ ರೋಗಸ್ಥಾನ ಅಂತ ಹೇಳ್ತೀವಿ. ಬಹಳ ಒತ್ತಡಗಳಿರುತ್ತೆ, ಸಂಸಾರದಲ್ಲಿ ಏನಾದರೂ ಅಪಾರ್ಥಗಳಿರುತ್ತೆ. ನೋಡಿ, ಟೆಕ್ನಿಕಲ್ ಆಗಿ ಇದಕ್ಕೆ ಕುಜ ದೋಷ ಅಂತೀವಿ. ಲಗ್ನದಲ್ಲಿ ಅಥವಾ ರಾಶಿಯಲ್ಲಿ ಕುಜ ಇದ್ದರೆ ಅದು ಕುಜ ದೋಷ ಅಂತ. ಆ ಕುಜ ದೋಷದ್ದು ಒಂದು ವಿಶೇಷ ಸಂಚಿಕೆ ಮಾಡ್ತೀನಿ. ಯಾಕಂದರೆ 90% ಕೇಸಲ್ಲಿ ಯಾರೂ ಇದಕ್ಕೆ ಸಂಬಂಧಪಟ್ಟ ಸರಿಯಾಗಿ ಮಾಹಿತಿಗಳು ಕೊಡೋದಿಲ್ಲ. ಅದರ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಇರ್ತೀನಿ.
ಸಂಸಾರದಲ್ಲಿ ಏನಾದರೂ ಅಪಾರ್ಥಗಳು ಬರ್ತಾ ಇರುತ್ತೆ. ಬೇರೆಯವರ ದೃಷ್ಟಿಯಲ್ಲಿ ಸದ್ಯಕ್ಕೆ ಮಿಥುನ ರಾಶಿಯವರು ಸ್ವಲ್ಪ ಕೆಟ್ಟವರಾಗ್ಬೋದು. ರಕ್ತ ಹಾಗೂ ಮೂಳೆಗಳ ನಿಶಕ್ತಿ ಕಾಣ್ಬೋದು. ಸಾಂಸಾರಿಕ ಜೀವನದಲ್ಲಿ ಅಸಮಾಧಾನ ಇರುತ್ತೆ. ಮನೆಯಲ್ಲಿ ಏನಾದರೂ ವಿಚಿತ್ರ ನಡೀತಾ ಇರುತ್ತೆ. ಕತ್ತು ಹಾಗೂ ಭುಜಗಳಲ್ಲಿ ನೋವು ಉಂಟಾಗ್ಬೋದು. ಕುಜನ ದೃಷ್ಟಿ ಚತುರ್ಥದ ಮೇಲಿದ್ದರೆ ತಾಯಿ ಜೊತೆ ಭಿನ್ನಾಭಿಪ್ರಾಯ. ಹಾಗೆಯೇ ಚತುರ್ಥದಲ್ಲಿ ಕೇತು ಇರೋದ್ರಿಂದ ವಾಹನ ಅಪಘಾತ ಸಾಧ್ಯತೆ. ಚತುರ್ಥಕ್ಕೆ ನಾವು ಮಾತೃಸ್ಥಾನ ಅಂತ ಹೇಳ್ತೀವಿ, ವಾಹನ ಸ್ಥಾನ ಅಂತ ಹೇಳ್ತೀವಿ. ಧನಸ್ಥಾನಾಧಿಪತಿ ಚಂದ್ರ ಷಷ್ಠದಲ್ಲಿ ನೀಚ ರಾಶಿಯಲ್ಲಿರೋದ್ರಿಂದ ಸಂಪಾದನೆ ಕೂಡ ಅಷ್ಟಕ್ಕಷ್ಟೇ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದರೆ, ನೌಕರಿಯಲ್ಲಿರೋರಿಗೆ ಮಾಸ ಸಂಬಳ ಕೂಡ ಬರ್ದೇನಿರ್ಬೋದು. ಅವ್ರಿಗೆ ಏನಾದರೂ ರಾಹು ದಶೆ ಕಡೆಯ ಭಾಗ ಅಥವಾ ಕೆಟ್ಟ ದಶಾಭುಕ್ತಿಗಳಿದ್ರೆ ಆ ರೀತಿಯಲ್ಲಿ ಆಗ್ಬೋದು. ರಾಶಿಯಾಧಿಪತಿ ಬುಧ ಅಷ್ಟಮದಲ್ಲಿದ್ದು ಬುಧನ ಮೇಲೆ ಕುಜನ ಅಷ್ಟಮ ದೃಷ್ಟಿ ಇದೆ. ಏನೇ ಕೆಲಸಕ್ಕೆ ಮಾಡೋಕ್ಕೋದ್ರೂ ಸ್ಟ್ರೆಸ್ಸು ಸ್ಟ್ರೆಸ್ಸು ಸ್ಟ್ರೆಸ್ ಇರುತ್ತೆ ಅವರಿಗೆ. ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನಂದರೆ ಆಸ್ತಿ ವಿಷಯದಲ್ಲಿ ಸ್ವಲ್ಪ ಒಳ್ಳೆಯದಾಗ್ಬೋದು. ತೃತೀಯಾಧಿಪತಿ ರವಿ ಕೂಡ ಅಷ್ಟಮದಲ್ಲಿ ಇದ್ದರೆ ಒಡ ಹುಟ್ಟಿದವರ ಕಷ್ಟಗಳ ಹೊರೆ ಕೂಡ ಮಿಥುನ ರಾಶಿಯವರು ಹೊರಬೇಕಾಗತ್ತೆ. ಅವ್ರ ಮೇಲೆ ಭಾರ ಜಾಸ್ತಿ ಆಗುತ್ತೆ. ಪಿತೃಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಶನಿ ಹಾಗೂ ಯೋಗಕಾರಕ ಶುಕ್ರ ಇರೋದ್ರಿಂದ ತಂದೆಯಿಂದ ಲಾಭ ಉಂಟಾಗ್ಬೋದು. ಹಾಗೆಯೇ ಶುಕ್ರ ಪಂಚಮಾಧಿಪತಿ ಆಗಿರೋದ್ರಿಂದ ಮಕ್ಕಳ ಯೋಗಕ್ಷೇಮಕ್ಕೂ ಒಳ್ಳೆಯದು. ದಶಮದಲ್ಲಿ ಜಲತತ್ವ ರಾಶಿಯಲ್ಲಿ ರಾಹು ಇದ್ದರೆ ವಿದೇಶದಲ್ಲಿರುವಂಥ ಮಿಥುನ ರಾಶಿಯವರಿಗೆ ಸ್ವಲ್ಪ ಒಳ್ಳೆಯದು. ಹಾಗೆಯೇ ವಿದೇಶದಲ್ಲಿ ಕೆಲಸ ಹುಡುಕುವಂಥ ಪ್ರಯತ್ನಗಳು ಯಾರು ಮಿಥುನ ರಾಶಿಯವರು ಮಾಡ್ತಾರೋ ಅವ್ರಿಗೇನಾದರೂ ಯಶಸ್ಸು ಸಿಗ್ಬೋದು. ವಕ್ರಗುರು ವ್ಯಯಸ್ಥಾನದಲ್ಲಿರೋದ್ರಿಂದ ಕೆಲಸದ ಕಾರಣಗಳಿಗಾಗಿ ಪತಿ ಅಥವಾ ಪತ್ನಿ ತಾತ್ಕಾಲಿಕವಾಗಿ ದೂರ ಆಗ್ಬೋದು. ನೋಡಿ ವೀಕ್ಷಕರೇ, ನನ್ನ 47 ವರ್ಷಗಳ ಅನುಭವದಲ್ಲಿ ನಾನು ನೋಡಿರೋ ಹಾಗೆ ಮಿಥುನ ರಾಶಿ ಅಥವಾ ಮಿಥುನ ಲಗ್ನದವರಿಗೆ ಅಲ್ಲೇ ಕುಜ ಇದ್ದು ಚತುರ್ಥದ ಮೇಲೆ ದೃಷ್ಟಿ ಹಾಕಿದರೆ ಮೆಜಾರಿಟಿ ಆಫ್ ಕೇಸಸಲ್ಲಿ ತಾಯಿ ಜೊತೆ ಸಂಬಂಧಗಳು ಅಷ್ಟು ಸಮಾಧಾನವಾಗಿರಲ್ಲ, ಅಥವಾ ತಾಯಿ ಯೋಗಕ್ಷೇಮಕ್ಕೆ ಇವರ ಚಿಕ್ಕ ವಯಸ್ಸಲ್ಲೇ ಅದು ಒಳ್ಳೆಯದಲ್ಲ. ಇಷ್ಟನ್ನು ಮಿಥುನ ರಾಶಿಯ ಫಲಗಳು. ಈಗ ಕನ್ಯಾ ರಾಶಿ. ರಾಶ್ಯಾಧಿಪತಿ ಬುಧ ಪಂಚಮದಲ್ಲಿದ್ದರೆ ಒಳ್ಳೆಯದೇ. ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನಕ್ಕೆ ಅಥವಾ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬುಧ ಪಂಚಮದಲ್ಲಿದ್ದರೆ ಅವರು ಭಾಳ ಪಾಲಿಶ್ಡ್ ಆಗಿರ್ತಾರೆ, ಧನಲಾಭ ಸಿಗುತ್ತೆ. ಆದರೆ ತೃತೀಯದಲ್ಲಿ ಅಷ್ಟಮಾಧಿಪತಿಯ ವಕ್ರ ಕುಜನ ಅಷ್ಟಮ ದೃಷ್ಟಿಯಿಂದ ಅನಿರೀಕ್ಷಿತ ಕಾರಣಗಳಿಂದ ಆ ಹಣವನ್ನು ಕೂಡಲೇ ಅವರು ಕಳ್ಕೋಬೋದು.
ಕಳ್ಳರು ಕಾಕರುಗಳಿಂದ ತೊಂದರೆ. ಹೀಗಾಗಿ ನಿಮ್ಮ ವಸ್ತುಗಳನ್ನು ಜೋಪಾನವಾಗಿ ಕಾಪಾಡ್ಕೋಬೇಕು. ಹಾಗೆಯೇ ಸದ್ಯಕ್ಕೆ ಮನೆಯನ್ನು ಆದಷ್ಟು ಮಟ್ಟಿಗೆ ಬೀಗ ಹಾಕಿ ಅಲ್ಲಿ ಇಲ್ಲಿ ದೂರ ಪ್ರಯಾಣ ಬಹಳ ದಿನಗಳ ಮಟ್ಟಿಗೆ ಮಾಡೋಕ್ಕೆ ಹೋಗಬೇಡಿ. ವ್ಯಯಾಧಿಪತಿ ರವಿ ಪಂಚಮದಲ್ಲಿದ್ದರೆ ಕನ್ಯಾ ರಾಶಿಯವರ ಮಕ್ಕಳಿಂದ ಮನಸ್ಸಿಗೆ ಬೇಸರ ಹಾಗೂ ಸ್ವಲ್ಪ ಧನವ್ಯಯ, ಅಂದರೆ ಮಕ್ಕಳು ನಿಮ್ಮ ಹಾರ್ಡ್ ಮನಿನ ಸ್ವಲ್ಪ ವೇಸ್ಟ್ ಮಾಡಬಹುದು. ಷಷ್ಟ್ಯಾಧಿಪತಿ ಶನಿ ಷಷ್ಠದಲ್ಲಿರೋದ್ರಿಂದ ಶತ್ರುಗಳ ಮೇಲೆ ಸ್ವಲ್ಪ ಜಯ ಸಿಗುತ್ತೆ. ಧನ ಹಾಗೂ ಭಾಗ್ಯಾಧಿಪತಿ ಶುಕ್ರ ಷಷ್ಠದಲ್ಲಿರೋದು ನಿಮ್ಮ ಸಂತೋಷವನ್ನು ದೂರ ಮಾಡುತ್ತೆ. ರಾಶಿಯಲ್ಲಿ ಕೇತು, ಸಪ್ತಮದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಹೊಟ್ಟೆ ಸೋಂಕುಗಳು ಹಾಗೂ ಮದುವೆ ನಿಷ್ಠೆಯಲ್ಲಿ ವಂಚನೆ ಕೂಡ ಸಾಧ್ಯ. ವಕ್ರ ಕುಜ ರಾಶಿಯ ಮೇಲೆ ದೃಷ್ಟಿ ಇರೋದ್ರಿಂದ ಹಾಕಿರೋದ್ರಿಂದ ವಾಹನ ಅಪಘಾತದ ಸಾಧ್ಯತೆ ಇರುತ್ತೆ. ಮಿಥುನ ಹಾಗೂ ಕನ್ಯಾ ದ್ವಿಸ್ವಭಾವ ರಾಶಿಗಳಾಗಿರೋದ್ರಿಂದ ಕನ್ಯಾ ಹಾಗೂ ಮಿಥುನ ರಾಶಿಯವರು ಕೂಡ 2 ತಿಂಗಳ ಕಾಲ ಆದಷ್ಟು ಮಟ್ಟಿಗೆ ದ್ವಿಚಕ್ರ ವಾಹನ ಚಾಲನೆಯಿಂದ ದೂರ ಇದ್ದರೆ ಭಾಳ ಕ್ಷೇಮ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಮಕ್ಕಳು ಯಾರಾದರೂ ಅಂದರೆ 12, 15, 16, 18 ವರ್ಷದ ಮಕ್ಕಳು ಮಿಥುನ ರಾಶಿ ಅಥವಾ ಕನ್ಯಾ ರಾಶಿ ಹುಟ್ಟಿದರೆ ದಯವಿಟ್ಟು ಅವ್ರನಿಗೆ ನಿಮ್ಮ ಟೂ ವೀಲರ್ಸ್ ಕೊಟ್ಟು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲದರೆ ಜೀವನ ಪರ್ಯಂತ ನೀವು ತಡೆಯೋಕ್ಕಾಗದಿರೋಷ್ಟು ನಿಮಗೆ ಮನಸ್ಸಿಗೆ ಅಶಾಂತಿ ಉಂಟಾಗ್ಬಿಡುತ್ತೆ. ಅವರ ಯೋಗಕ್ಷೇಮಕ್ಕೂ ಒಳ್ಳೆಯದಲ್ಲ. ಇದು ನಾನು ಹೇಳಿ ನಿಮಗೆ ಒಳಗೆ ಹೋಗಿದೆ ಅಂತ ಅನಿಸುತ್ತೆ. ನೌಕರಿ ಹಾಗೂ ಉದ್ಯಮದಲ್ಲಿ ಹೆಚ್ಚು ಒತ್ತಡಗಳು. ಒಂದು ಸಿಲ್ವರ್ ಲೈನಿಂಗ್ ಏನಂದರೆ ರಾಶಿಯ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಈ ಎಲ್ಲ ಅಶುಭಗಳನ್ನು ಸದ್ಯಕ್ಕೆ ದಾಟೋ ಸಾಮರ್ಥ್ಯ ಕೂಡ ಇರುತ್ತೆ. ಇಷ್ಟು ವೀಕ್ಷಕರೇ ಕನ್ಯಾ ರಾಶಿಯ ಫಲಗಳು. ಈಗ ವೃಶ್ಚಿಕ ರಾಶಿಯಲ್ಲಿ ಭಾಗ್ಯಾಧಿಪತಿ ಹಾಗೂ ಪಿತೃಸ್ಥಾನಾಧಿಪತಿ ಚಂದ್ರ ನೀಚತ್ವದಲ್ಲಿರೋದ್ರಿಂದ ತಂದೆಯ ಸಂತೋಷಕ್ಕೆ ಒಳ್ಳೆಯದಲ್ಲ. ಅಷ್ಟಮಾಧಿಪತಿ ಬುಧ ತೃತೀಯದಲ್ಲಿದ್ದರೆ ಪ್ರತ್ಯೇಕವಾಗಿ ವೃಶ್ಚಿಕ ರಾಶಿಯ ಜ್ಯೇಷ್ಠ ನಕ್ಷತ್ರದವರಿಗೆ ಸ್ವಲ್ಪ ಹೆಚ್ಚು ಕೆಟ್ಟದ್ದು ಅಂತ ಹೇಳ್ಬೋದು. ಇದು ಯಾಕೆ ಅಂದರೆ ಭಾವಾದ್ ಭಾವ ಅಂದರೆ ಅಷ್ಟಮಾಧಿಪತಿ ಬುಧ ಅಷ್ಟಮದಿಂದ ಅಷ್ಟಮದಲ್ಲಿರೋದ್ರಿಂದ ಅದಕ್ಕೆ ಭಾವಾದ್ ಭಾವ ಅಂತ ಹೇಳ್ತೀವಿ. ಜೊತೆಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಕೂಡ ಇರೋದ್ರಿಂದ ವ್ಯವಹಾರಗಳು ಸರಿಯಾಗಿ ನಡೆಯೋದಿಲ್ಲ. ಅರ್ಧಾಷ್ಟಮ ಶನಿ ಅಂದರೆ ರಾಶಿಯಿಂದ 4ನೇ ಮನೆಯಲ್ಲಿ ಶನಿ ಗೋಚರಿಸಿದಾಗ. 12ನೇ ಅಧಿಪತಿ ಶುಕ್ರ ಚತುರ್ಥದಲ್ಲಿದ್ದರೆ ವೃಶ್ಚಿಕ ರಾಶಿಯವರಿಗೆ ಮನೆಯ ಬದಲಾವಣೆ ಆಗ್ಬೋದು. ಅದರಿಂದ ಒಳ್ಳೆಯದು ಅಂತ ಹೇಳೋಕ್ಕಾಗೋದಿಲ್ಲ. ಯೋಚನೆ ಮಾಡಿ ಮನೆಯ ಬದಲಾವಣೆ ಬಗ್ಗೆ ಚಿಂತೆ ಮಾಡಿ. ಪಂಚಮದಲ್ಲಿ ರಾಹು ಇರೋದ್ರಿಂದ ಈ ರಾಶಿಯ ಗರ್ಭಿಣಿಯರು ಜಲಸ್ಥಳಗಳಲ್ಲಿ ಅಂದರೆ ಬಾತ್ರೂಮ್ ಇರ್ಬೋದು, ಕೆರೆಗಳಿರ್ಬೋದು, ದೇವಸ್ಥಾನ ತೀರ್ಥಗಳಿರ್ಬೋದು, ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಏನಾದರೂ ಸ್ವಲ್ಪ ಗರ್ಭದಲ್ಲಿ ಮುಜುಗರ ಅನಿಸಿದರೆ ವಿಳಂಬ ಮಾಡದೆ ವೈದ್ಯರನ್ನು ಸಂಪರ್ಕಿಸಬೇಕು.
ರಾಶ್ಯಾಧಿಪತಿ ಕುಜ ಅಷ್ಟಮದಲ್ಲಿ ವಕ್ರ ಇರೋದ್ರಿಂದ ರಂಧ್ರಗಳಲ್ಲಿ ಹುಣ್ಣುಗಳು, ಪೈಲ್ಸ್ ರೋಗಿಗಳಿಗೆ ಉಲ್ಬಣ ಹಾಗೂ ವೈದ್ಯರ ಸಲಹೆಯಂತೆ ಶಸ್ತ್ರಚಿಕಿತ್ಸೆ ಕೂಡ ಸಾಧ್ಯತೆ ಇರುತ್ತೆ. ಸಪ್ತಮದಲ್ಲಿ ವಕ್ರಗುರು ಇದ್ದರೆ ವೃಶ್ಚಿಕ ರಾಶಿಯವರು ಕೂಡ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿದರೆ ದೇವರ ಕೃಪೆಯಿಂದ ಕಷ್ಟಗಳನ್ನು ದಾಟಬಹುದು. ಏಕಾದಶದಲ್ಲಿ ಕೇತು ಇದ್ದರೆ ಒಂದು ಸ್ನೇಹಿತನ ವಿಷಯದಲ್ಲಿ ಸ್ವಲ್ಪ ಮನಸ್ಸಿಗೆ ಏನಾದರೂ ಅನಿರೀಕ್ಷಿತವಾಗಿ ನೋವು ಉಂಟಾಗಬಹುದು. ಇಷ್ಟು ವೀಕ್ಷಕರೇ ವೃಶ್ಚಿಕ ರಾಶಿಯ ಫಲಗಳು. ಈಗ ಧನುರಾಶಿ. ರಾಶ್ಯಾಧಿಪತಿ ಗುರು ಷಷ್ಠದಲ್ಲಿದ್ದರೆ ಧನುರಾಶಿಯ ಆರೋಗ್ಯದಲ್ಲಿ ಏರುಪೇರು. ಯಾಕೆಂದರೆ ಷಷ್ಠ ಬಂದು ರೋಗಸ್ಥಾನ ಅಂತ ಹೇಳ್ತೀವಿ, ಹಾಗೆ ಹೌಸ್ ಆಫ್ ಲಯಬಿಲಿಟಿ ಅಂತ ಹೇಳ್ತೀವಿ, ಹೌಸ್ ಆಫ್ ಲೀಗ್ಯಾಲಿಟಿ ಅಂತ ಹೇಳ್ತೀವಿ. ಏನಾದರೂ ಕಷ್ಟಗಳು ಬರ್ತಾನೆ ಇರುತ್ತೆ. ಗುರು ಲಿವರ್, ಪ್ಯಾನ್ಕ್ರಿಯಾಸ್ ಹಾಗೂ ಗಾಲ್ ಬ್ಲಾಡರ್ ಸೂಚಿಸ್ತಾನೆ. ಅಂದರೆ ಯಕೃತು ಗ್ರಂಥಿ, ಮೇಧೋಜೀರಕ ಗ್ರಂಥಿ ಹಾಗೂ ಗಾಲ್ ಮೂತ್ರಕೋಶದ ಅಥವಾ ಪಿತ್ತಕೋಶದ ರೋಗಿಗಳು ಅವರ ರೋಗಗಳು ಉಲ್ಬಣ ಆಗುವಂಥ ಸಾಧ್ಯತೆ ಇರುತ್ತೆ. ಭಾಗ್ಯಾಧಿಪತಿ ಹಾಗೂ ಕರ್ಮಸ್ಥಾನಾಧಿಪತಿ ಬುಧ ದ್ವಿತೀಯದಲ್ಲಿರೋದು ಕರ್ಮ ಜೀವನ ಅಥವಾ ಪ್ರೊಫೆಷನಲ್ ಲೈಫ್ಗೆ ಒಳ್ಳೆಯದು. ಆದರೆ ರಾಶಿಯ ಮೇಲೆ ಕುಜನ ನೇರ ದೃಷ್ಟಿಯಿಂದ ಕೆಲಸದಲ್ಲಿ ಬಹಳ ಸ್ಟ್ರೆಸ್ ಇರುತ್ತೆ. ತೃತೀಯದಲ್ಲಿ ಶುಕ್ರ ಹಾಗೂ ಸ್ವಕ್ಷೇತ್ರ ಶನಿ ಇದ್ದರೆ ಒಡ ಹುಟ್ಟಿದ ಅಕ್ಕ ಅಥವಾ ತಂಗಿಗೆ ಶುಭ ಕಾರ್ಯ. ಚತುರ್ಥದಲ್ಲಿ ರಾಹು ಇದ್ದರೆ ವಾಹನ ಕಳವಾಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ತಾಯಿಯ ಆರೋಗ್ಯದಲ್ಲಿ ಚಿಂತೆ ಹೆಚ್ಚಾಗಬಹುದು. ರಾಶಿಯ ಮೇಲೆ ವಕ್ರ ಕುಜನ ದೃಷ್ಟಿ ಇರೋದ್ರಿಂದ ನಿದ್ದೆ ಕೆಡುತ್ತೆ. ಮೈಯಲ್ಲಿ ಎಲ್ಲ ಭಾಗಗಳಲ್ಲಿ ಏನೋ ಮುಜುಗರ, ಏನೋ ಒಂಥರ ನೋವು, ಕೊಲೆಸ್ಟ್ರಾಲ್ ಹಾಗೂ BP ಬಾಧಿತರಿಗೆ ಉಲ್ಬಣ ಆಗಬಹುದು. ಒಳ್ಳೆಯ ವೈದ್ಯರ ಸಲಹೆ ಪಡ್ಕೊಳ್ಳಿ. ವಿಶೇಷ ಏನಂದರೆ ಕರ್ಮಸ್ಥಾನದಲ್ಲಿ ಕೇತು ಇದ್ದರೆ ವಿಶೇಷವಾದ ವಿಷ್ಣು ಪುಣ್ಯಕ್ಷೇತ್ರದ ದರ್ಶನದ ಭಾಗ್ಯ ನಿಮ್ಗಾಗಬಹುದು. ಇಷ್ಟು ವೀಕ್ಷಕರೇ ಧನುರ್ರಾಶಿಯ ಫಲಗಳು. ಈಗ ಮಕರ ರಾಶಿ. ರಾಶ್ಯಾಧಿಪತಿ ಶನಿ ದ್ವಿತೀಯದಲ್ಲಿ ಮೂಲ ತ್ರಿಕೋಣ ಹಾಗೂ ಸ್ವಕ್ಷೇತ್ರದಲ್ಲಿರೋದು ಒಳ್ಳೆಯದೇ. ಆದರೂ ಇನ್ನೂ ಸದ್ಯಕ್ಕೆ ಮಕರ ರಾಶಿಯವರಿಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸಾಡೆ ಸಾತಿಯ ಕಡೆಯ ಭಾಗ ಇನ್ನೂ ನಡೀತಿದೆ. ದ್ವಿತೀಯದಲ್ಲಿ ಯೋಗಕಾರಕ ಶುಕ್ರರಿಂದ ಈ ರಾಶಿಯವರಿಗೆ ಹೊಸ ವಾಹನ ಲಭ್ಯ ಆಗ್ಬೋದು. ಹಾಗೆಯೇ ಶುಕ್ರ ಪಂಚಮಾಧಿಪತಿ ಆಗಿರೋದ್ರಿಂದ ಇವರ ಮಕ್ಕಳ ಯೋಗಕ್ಷೇಮಕ್ಕೆ ತಕ್ಕ ಮಟ್ಟಿಗೆ ಒಳ್ಳೆಯದೇನೆ. ಅಷ್ಟಮಾಧಿಪತಿ ಹಾಗೂ ಪಿತೃಕಾರಕ ರವಿ ಶತ್ರುಸ್ಥಾನದಲ್ಲಿ ರಾಶಿಯಲ್ಲೇ ಇದ್ದು ರವಿ ಮೇಲೆ ವಕ್ರ ಕುಜನ ಅಷ್ಟಮ ದೃಷ್ಟಿ ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗ್ಬೋದು, ತಂದೆಗೆ ಒತ್ತಡಗಳು ಹೆಚ್ಚಾಗಿರುತ್ತೆ. ಹಾಗೇನೆ ಪಿತೃಸ್ಥಾನಾಧಿಪತಿ ಬುಧನ ಮೇಲೆ ವಕ್ರ ಕುಜನ ಅಷ್ಟಮ ದೃಷ್ಟಿಯಿಂದ ತಂದೆಗೆ ಸಾಕಷ್ಟು ಒತ್ತಡಗಳಿರುತ್ತೆ, ಸ್ವಲ್ಪ ನರದೌರ್ಬಲ್ಯ ಕೂಡ ಉಂಟಾಗ್ಬೋದು.
ಆದರೆ ಪಂಚಮದಿಂದ ವಕ್ರಗುರು ಕೂಡ ರಾಶಿಯ ಮೇಲೆ ಹಾಗೂ ರವಿ ಬುಧನ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ತಂದೆಗೆ ದೈವಾನುಗ್ರಹದಿಂದ ಎಲ್ಲ ಹೊರಗಡೆ ದಾಟಿಕೊಂಡು ಬರ್ತಾರೆ, ಕಷ್ಟಗಳನ್ನು ದಾಟಿ ಬರ್ತಾರೆ. ಹಾಗೆಯೇ ಯೋಗಕಾರಕ ಶುಕ್ರ ಧನಸ್ಥಾನದಲ್ಲಿರೋದ್ರಿಂದ ಮಕರ ರಾಶಿಯವರಿಗೆ ಏನಾದರೂ ಹಣದ ಸಮಸ್ಯೆಗಳಿದ್ದರೂ ಅದು ನಿವಾರಣೆ ಆಗುತ್ತೆ. ಆದರೆ ವಾಹನ ಸ್ಥಾನಾಧಿಪತಿ ಕುಜನ ಅಷ್ಟಮ ದೃಷ್ಟಿಯ ಮೇಲೆ ಇರೋದ್ರಿಂದ ವಾಹನದಿಂದ ಮೈಯಿಗೆ ಸ್ವಲ್ಪ ಪೆಟ್ಟಾಗ್ಬೋದು. ಅಂದರೆ ಕಾರ್ ಬಾಗಿಲಲ್ಲಿ ಕೈ ಸಿಕ್ಕಾಕೊಳ್ಳೋದು, ಅಥವಾ ಕಾರಿಂದ ಇಳಿಬೇಕಾದ್ರೆ ಹಿಂದೆಯಿಂದ ಯಾರೋ ಬಂದು ಡ್ಯಾಶ್ ಹೊಡೆಯೋದು, ಮೈಯಿಗೆ ಸಣ್ಣ ಪುಟ್ಟ ಪೆಟ್ಟುಗಳಾಗಬಹುದು. ತೃತೀಯದಲ್ಲಿ ರಾಹು ಇದ್ದರೆ ಧೈರ್ಯ ಹೆಚ್ಚುತ್ತೆ, ಆದರೆ ಒಡ ಹುಟ್ಟಿದವರಿಂದ ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟಾಗ್ಬೋದು. ಪಂಚಮದಲ್ಲಿ ವಕ್ರಗುರು ಇದ್ದರೆ ಮಕರ ರಾಶಿಯ ಗರ್ಭಿಣಿಯರಿಗೆ ಸ್ವಲ್ಪ ಸಮಸ್ಯೆಗಳು ಕಾಡ್ಬೋದು. ಯಾಕೆಂದರೆ ಕಾರಕೋ ಭಾವನಾಶಯ ಅಂತ ಗ್ರಂಥಗಳು ಹೇಳುತ್ತೆ. ಷಷ್ಠದಲ್ಲಿ ಅಂದರೆ ರೋಗಸ್ಥಾನದಲ್ಲಿ ಮಿಥುನದಲ್ಲಿ ವಕ್ರ ಕುಜನಿಂದ ಸೈನಸ್ ಅಥವಾ ಮೈಗ್ರೇನ್ ತಲೆನೋವು ಆವಾಗ ಕಾಡ್ಬೋದು. ಹಾಗೆಯೇ ಪದೇ ಪದೇ ಸ್ವಲ್ಪ ಬೆನ್ನು ಹಾಗೂ ಮಂಡಿಗಳಲ್ಲಿ ನೋವು ಉಂಟಾಗ್ಬೋದು. ಪಿತೃಸ್ಥಾನದಲ್ಲಿ ಕೇತು ಇರೋದ್ರಿಂದ ತಂದೆಯ ಆಧ್ಯಾತ್ಮ ಚಿಂತನೆಗಳು ಹಾಗೂ ವೈರಾಗ್ಯ ಕೂಡ ಹೆಚ್ಚಾಗುತ್ತೆ. ಹಾಗೆಯೇ ತಂದೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಹಾಗೂ ಏರುಪೇರುಗಳಿರುತ್ತೆ. ಸಪ್ತಮಾಧಿಪತಿ ಚಂದ್ರ ನೀಚನಾಗಿ ಲಾಭಸ್ಥಾನದಲ್ಲಿರೋದ್ರಿಂದ ಪತಿ ಅಥವಾ ಪತ್ನಿಗೆ ಸ್ವಲ್ಪ ಧನಲಾಭ, ಆದರೆ ಪದೇ ಪದೇ ಶೀತ ನೆಗಡಿ. ಹಾಗೆಯೇ ಸಪ್ತಮಾಧಿಪತಿ ಚಂದ್ರನಿಂದ ವಕ್ರ ಕುಜ ಅಷ್ಟಮದಲ್ಲಿರೋದ್ರಿಂದ ಪತಿ ಅಥವಾ ಪತ್ನಿಗೆ ಸ್ವಲ್ಪ ಬೆಂಕಿ ಹಾಗೂ ವಿದ್ಯುತ್ತಿಂದ ತೊಂದರೆಗಳುಂಟಾಗ್ಬೋದು. ಬಹಳ ಜಾಗ್ರತೆ ವಹಿಸಬೇಕು. ಹಾಗೆಯೇ ಕೀಟನಾಶಕಗಳಿಂದ ಸ್ವಲ್ಪ ದೂರ ಇರಬೇಕು. ಇಷ್ಟು ವೀಕ್ಷಕರೇ ಮಕರ ರಾಶಿಯ ಫಲಗಳು. ಇನ್ನು ಪರಿಹಾರಕ್ಕೆ ಬರೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ಬರೀ ದೇವರ ಧ್ಯಾನಗಳಿಂದ ಅಥವಾ ಪೂಜೆಗಳಿಂದ ಅಥವಾ ಹೋಮಗಳಿಂದ ಕಷ್ಟಗಳು ಹಾಗೂ ಕರ್ಮಗಳು ದೂರ ಆಗಲ್ಲ. ಭಾಳ ಮಂದಿ ಹೇಳ್ತಾರೆ ನನಗೆ, ಗೃಹಿಣಿಯರಾಗಿರ್ಬೋದು ಅಥವಾ ಮನೆ ಯಜಮಾನರಾಗಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ನಾವು 4 ಗಂಟೆಗೆ ಎದ್ದುಬಿಡ್ತೀವಿ, 2.5 ಗಂಟೆ 3 ಗಂಟೆ ದೇವರದ ಆರಾಧನೆ ಮಾಡ್ತಾ ಇರ್ತೀವಿ, ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ತೀವಿ, ಗಂಧದ ಕಡ್ಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಹೂವು ಇಡ್ತೀವಿ, ಇದೇ 3 ಅವರ್ ಆಗಿಬಿಡುತ್ತೆ, ಅದಕ್ಕೆ ಎಕ್ಸರ್ಸೈಸ್ಗೆಲ್ಲ ಟೈಮ್ ಇರೋಲ್ಲ ಅಂತ. ಇಲ್ಲಿ ಈ ಒಂದು ತಿಳ್ಕೊಬೇಕು ವೀಕ್ಷಕರೇ, ಬರೀ ದೇವರ ಧ್ಯಾನದಿಂದ ಅಥವಾ ಪೂಜೆಗಳಿಂದ ಇದು ಹೋಗೋದಿಲ್ಲ, ಕರ್ಮಗಳು ದೂರ ಆಗಲ್ಲ. ಒಂದು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ವಿಜ್ಞಾನಿ ಏನು ಹೇಳ್ತಾರೆ ಅಂದರೆ, Krishna was the greatest psychologist and the greatest psychiatrist the world has ever seen or will ever see in future. Bhagavad Gita is the best work on psychology and psychiatry put together for all times to come ಅಂತ ಹೇಳ್ತಾರೆ. ಮನುಷ್ಯನಿಗೆ ಕಷ್ಟಗಳು ಬರೋದು ಪೂರ್ವಜನ್ಮದ ಕರ್ಮಗಳಿಂದ ಸರಿ, ಆದರೆ ಮನುಷ್ಯನಿಗೆ ಒಂದು ಪವರ್ಫುಲ್ ಟೂಲ್ ಅಂದರೆ ನಮಗೆ ದೇವರು ಬ್ರೇನನ್ನು ಕೊಟ್ಟಿದ್ದಾನೆ. ಮಹಾಭಾರತದ ಯುದ್ಧ ನಡೆದಾಗ ಅರ್ಜುನ ಬಂದು ಶ್ರೀಕೃಷ್ಣನಿಗೆ ಕೇಳ್ಕೊಳ್ತಾನಂತೆ, ನನಗೆ ತಲೆ ಓಡ್ತಾ ಇಲ್ಲ, ನನಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಏನೂ ತೋಚ್ತಾ ಇಲ್ಲ, ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ, ಏನು ಮಾಡಬೇಕು ಅಂತ ದಾರಿ ತೋರಿಸು ನೀನೇ ಅಂತ ಕೇಳ್ತಾನಂತೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನಾನು ದಾರಿ ತೋರಿಸ್ತೀನಿ, ಆದರೆ ನಿನ್ನ ತಲೆಯಲ್ಲಿ ಒಂದು ಜನ್ರೇಟರ್ ಇಟ್ಟಿದ್ದನ್ನು ಉಪಯೋಗಿಸ್ಕೊ ಅಂತ ಹೇಳ್ತಾನಂತೆ. ಪ್ರಾಕ್ಟಿಕಲಾಗಿ ಯಾರು ಯೋಚಿಸ್ತಾರೋ ಮೂಲತಃ ದೇಹವನ್ನು ಯಾರು ಗೌರವಿಸಿ ಯೋಗ, ಪ್ರಾಣಾಯಾಮ, ವ್ಯಾಯಾಮ ಮಾಡ್ತಾರೋ ಅದರಿಂದ ಕೂಡ ಕೆಟ್ಟ ಕರ್ಮಫಲಗಳನ್ನು ದೂರ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಆಸೆ ಆಕಾಂಕ್ಷೆಗಳನ್ನು ಯಾರು ಇಟ್ಕೊಂಡಿರ್ತಾರೋ, ಇನ್ನೊಬ್ಬರಿಂದ ಯಾರು ಎಕ್ಸ್ಪೆಕ್ಟೇಷನ್ಸ್ ಭಾಳ ಇಟ್ಕೊಂಡಿರ್ತಾರೋ, ಸಂಬಂಧಿಕರಲ್ಲಾಗ್ಬೋದು, ಸ್ನೇಹಿತರಲ್ಲಾಗ್ಬೋದು, ಹಾಗೆಯೇ ಕಂಡು ಕಂಡದ್ದೆಲ್ಲ ತಿಂದು ಕುಡಿದು ತೇಗ್ತಾರೋ ಅವ್ರಿಗೆ ಯಾವ ಮಂತ್ರವೂ ಫಲಿಸಲ್ಲ ವೀಕ್ಷಕರೇ. ಹಾಗೆಯೇ ಸ್ವಲ್ಪ ಕಾಮನ್ ಸೆನ್ಸ್ ಕೂಡ ಇರಬೇಕಾಗತ್ತೆ. ಇವಾಗ ಈ ರಾಶಿಗಿಂತ ಕಡೆ ಒಂದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಈ ಮಕ್ಕಳಿಗೆ ನೀವು ಟೂ ವೀಲರ್ ಕೊಡಬೇಡಿ ಅಂದರೆ ಕಾಮನ್ ಸೆನ್ಸ್ ಏನು ಅಂದರೆ ದೇವರ ಜಪ ಮಾಡೋದಲ್ಲ, ಆ ಮಕ್ಕಳಿಗೆ ಟೂ ವೀಲರ್ ಕೊಡದೇ ಇರೋದಷ್ಟೇ. ಇಷ್ಟು ಗುಣಗಳನ್ನು ಅಳವಡಿಸಿ ಆ ನಂತರ ದೇವರು ದಿಂಡ್ರು ಅಂತ ಹೋದರೆ ಕೆಲವು ಮಂತ್ರ ಜಪಗಳನ್ನು ಮಾಡಿಕೊಂಡ್ರೆ ಖಂಡಿತ ಫಲ ಸಿಗುತ್ತೆ. ಈಗ ಪರಿಹಾರ ಏನಂದರೆ, ಫೆಬ್ರವರಿ 24ನೇ ತಾರೀಕಿನವರೆಗೂ ಆದಷ್ಟು ಮಟ್ಟಿಗೆ ಯಾರ ಹತ್ರನೂ ಗಿಫ್ಟ್ಸ್ ಅಂದರೆ ಉಡುಗೊರೆಗಳನ್ನು ಇಸ್ಕೋಬೇಡಿ. ಹಾಗೆಯೇ ಗಿಫ್ಟ್ಸನ್ನು ಬೇರೆಯವ್ರಿಗೂ ಸುಮ್ಮ ಸುಮ್ಮನೆ ಕೊಡೋಕ್ಕೆ ಹೋಗಬೇಡಿ. ಇಸ್ಕೊಂಡು ಕೊಟ್ಟು ಹೀಗೆ ಮಾಡಿದ್ರೆ ಇನ್ನೊಬ್ಬರ ನೆಗೆಟಿವ್ ಮ್ಯಾಗ್ನೆಟಿಕ್ ಫೀಲ್ಡ್ಸು ನಿಮ್ಮೊಳಗೆ ಸೇರಿಕೊಳ್ಳುತ್ತೆ. ಈಗ ನಾನು ಹೇಳುವಂಥ ಈ ಕುಜ ಗಾಯತ್ರಿ ಮಂತ್ರವನ್ನು ದಿನನಿತ್ಯ ಬೆಳಗ್ಗೆ ಫೆಬ್ರವರಿ 24ನೇ ತಾರೀಕಿನವರೆಗೂ ಉತ್ತರಾಭಿಮುಖ 40 ಬಾರಿ ಜಪಿಸಿ, ಮೇಲುಡುಪು ಕೆಂಪದಾಗಿದ್ದರೆ ಬಹಳ ಒಳ್ಳೆಯದು. ಈ ಕುಜ ಗಾಯತ್ರಿ ಮಂತ್ರ ಯಾವ ರೀತಿ ಬರುತ್ತೆ ಅಂದರೆ, ಓಂ ಕ್ಷಿತಿಪುತ್ರಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್ ಅಂತ ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ಕ್ಷಿತಿಪುತ್ರಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್. ಹಾಗೆಯೇ ಸಂಜೆ ಉತ್ತರಾಭಿಮುಖ ಕುಜ ಮಂತ್ರವನ್ನು 28 ಬಾರಿ ಜಪಿಸಿ. ಧರಣೀಯ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಎಂದಿನಂತೆ ತಮ್ಮೆಲ್ಲರಿಗೂ ಈ ಸಂಚಿಕೆ ಕೂಡ ನಿಮಗೆ ಬಹಳ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.